ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ತುಮಕೂರಿನ APMC ಅಂಗಳಕ್ಕೆ ಬಂದಿದ್ದೇನೆ. ಪ್ರತಿ ಮಂಗಳವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಆರಂಭ ಆಗುತ್ತೆ, ಮಧ್ಯಾಹ್ನ ಕೂಡ ಇರುತ್ತೆ. ಯಜಮಾನ್ರೆ, ಏನ್ ಬೆಲೆ ಕಟ್ಟಿದ್ದೀರಾ? ಬೆಳಗ್ಗೆ ಕೇಳಲೇ ಇಲ್ಲ ನಾನು.
15,000.
15,000. ಫೈನ್, ಚೆನ್ನಾಗಿದೆ ಅವ್ರಿ.
ಮಗನಂದ.
ಎಲ್ಲರೂ ಬರ್ತಾರೆ ಬಿಡು.
ದೊಡ್ಡದು ಅದು ಹಿಡ್ಕೊಂಡು ನೋಡೋಣ.
ಸಣ್ಣದು ನೋಡ್ಬೇಕು ಅಲ್ಲಪ್ಪ, ಸಣ್ಣದು ನೋಡ್ಬೇಕು, ದೊಡ್ಡದು ನೋಡ್ಬೇಕು.
ಅದು ದೊಡ್ಡದು ಒಂದ್ಸರಿ ನೋಡಿ. ಇವ್ರದ್ದು ಒಂದ್ ಸ್ವಲ್ಪ ಮಾಡ್ಬೇಕು.
ಬಾ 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 ಬಾ. ಬೆಲೆ ಏನ್ ಬೆಲೆ ಕಟ್ಟಿದ್ದೀರಾ?
ಇದು 17.5 ಹೇಳ್ತಾ ಇದೀನಿ ಸರ್.
17,000. ವಾತ್ ಮರಿನಾ?
ಹಾ, ವಾತ್ಮರಿ.
ಅಲ್ಲಿ ಬಂದಿಲ್ಲ.
ಇನ್ನೂ ಎಲ್ಲ ಹಾಕಿಲ್ಲ.
ವರ್ಷಕ್ಕೆ ಎರಡಲ್ವಾ? ವರ್ಷಕ್ಕೆ ಎರಡಲ್ಲ ಅಲ್ವಾ?
ವರ್ಷಕ್ಕೆ ಎರಡು.
ಇನ್ನೂ ಅಲ್ಲಿ ಬಂದಿಲ್ಲ, ಇನ್ನೂ ವ್ಯಾಪಾರ ಆಗ್ಲಿಲ್ವಾ?
ಇನ್ನ ಇಲ್ಲ ಸರ್.
ಚೆನ್ನಾಗಿದೆ ಅಲ್ರಿ, ಒಳ್ಳೆ ನಾಟಿ ಮರಿ ಕಂಡ ಕಾಣುತ್ತೆ ಅಲ್ವಾ?
ಬೀಜ
ನಾಟಿ ಮರಿ ಕಂಡ ಕಾಣುತ್ತೆ ಇದು. ಇಷ್ಟೊತ್ತಿಗೆ ವ್ಯಾಪಾರ ಆಗ್ಬೇಕಾಯ್ತು ನೋಡಿದ್ರೆ ಅಲ್ವಾ?
ಕೇಳ್ತಾರೆ, ಜನಗಳು ಕೇಳ್ತಾರೆ, ಕೊಡಕ್ಕಾಗಲ್ಲ.
ಆಗ್ಲಿ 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 ಆಗ್ಲಿ. ವ್ಯಾಪಾರ ಕೂರ್ಬೇಕಲ್ಲ, ವ್ಯಾಪಾರ ಆಗೋವರೆಗೂ ಅದಾಗಲ್ಲ ಅದು ಅಲ್ವಾ? ಕೊನೆ ಮೂಮೆಂಟಲ್ಲಿ ವ್ಯಾಪಾರ ಆಗುತ್ತೆ ಅಲ್ವಾ?
ಆಗಲ್ಲ.
ಇರ್ಲಿ ಇರ್ಲಿ, ಆಗ್ಲಿ ಸರ್, ಒಳ್ಳೇದಾಗ್ಲಿ.
ಇವ್ರದ್ದು ನಡೀರಿ ಸರ್.
ಏನ್ ಬಾರಿ ಇಬ್ರು ಖುಷಿಯಾಗಿದ್ದೀರಾ ಅಲ್ವನೇ?
ಒಳ್ಳೆ ಬಿಸ್ನೆಸ್ ಆಗಿದೆ. ಒಳ್ಳೆ ದುಡ್ಡು ಮಾಡವ್ರಿ ಇವತ್ತು.
ಅಲ್ವಾ ಅಲ್ವಾ? ಬೆಲೆ ಏನ್ ಬೆಲೆ ಕಟ್ಟಿದೆ ಎರಡಕ್ಕೆ?
ಎಲ್ಲ ಕಮ್ಮಿ ಬಜೆಟ್ ಇವತ್ತೆಲ್ಲ 10,000.
ಹೇಳಿ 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 ಹೇಳು. 10,000 ವಾತ್ ಮರಿ ಚೆನ್ನಾಗವ್ರಿ ನೋಡೋದು, ವ್ಯಾಪಾರ ಆಗುತ್ತೆ ಇಷ್ಟೊತ್ತಿಗೆ ಅಲ್ವಾ? ಚೆನ್ನಾಗಿದೆ. ನಮ್ದು ಅಗ್ರಿ ಅನಿಮಲ್ಸ್ ಅಂತ ಯೂಟ್ಯೂಬ್ ಚಾನಲ್ ಇದೆ.
ಸಬ್ಸ್ಕ್ರೈಬರ್ ಆಗಿದ್ದೀವಿ.
ಆಗಿದ್ದೀರಾ? ಹಾ, ಗುಡ್, ವೆರಿ ಗುಡ್.
ನೀವೇ ಅದು ಹಾಕ್ಕೊಟ್ಟು ಇಲ್ಲೇ
ಹೌದಾ? ಹಾಂ, ಕರೆಕ್ಟ್. ಅಲ್ಲಿ ತಿಂಡಿ ಮಾಡ್ಬೇಕಾರೆ ಹಾಂ, ಕರೆಕ್ಟ್.
ತಿಂಗಳೇ. ಐತೆ ಐತೆ.
ಇರಲಿ ಇರಲಿ. ಹೆಂಗೆ ಚೆನ್ನಾಗಿ ಬರ್ತಾ ಇದೆಯಾ?
ನೋಡ್ತಾರೆ.
ಹೆಂಗೆ ಈಗ ನಮ್ಮ ಮಾತುಗಳು ಹೆಂಗಿರ್ತಾವಪ್ಪ?
ವ್ಯಾಪಾರ ಜನ ಹೆಂಗೆ ಅಂತಂದ್ರೆ, ಈಗ ಅವಾಗ ಸೀಸನ್ ಇತ್ತು, ಈಗ ಸ್ವಲ್ಪ ಸೀಸನ್ ಒಂಚೂರು ಜನ ತಗೊಳೋರು ಸ್ವಲ್ಪ ಕಮ್ಮಿ ಅವ್ರೆ, ಮರಿಗಳು ಸಹ ಜಾಸ್ತಿ ಬಂದಿದ್ದಾವೆ.
ಹಾ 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 ಜಾಸ್ತಿ ಬಂತಲ್ವಾ? ಹಾ ಹಾ. ಸಂತೆ ಒಂದು ಲಕ್ಷಣ ಹೆಂಗಂದ್ರೆ, ಜಾಸ್ತಿ ಜನ ಬಂದಾಗ ಒಂದು ರೇಟು, ಕಡಿಮೆ ಜನ ಬಂದಾಗ ಕಡಿಮೆ ಬಂದಾಗ ಒಂದು ರೇಟು ಅಲ್ವಾ?
ಒಂದು ಅದೇ
ಅಲ್ವಾ? ಹಿಂಗಂತ ಹೇಳಕ್ಕಾಗಲ್ಲ ಅಲ್ವಾ?
ಇಷ್ಟೇ ಅಂತ ಹೇಳಕ್ಕಾಗಲ್ಲ.
ಆಗಲ್ಲ.
ಮರಿ ಜಾಸ್ತಿ ಬಂದಿದ್ದಾವೆ ಇವತ್ತು.
ಹಾ ಅಲ್ವಾ? ಜನನು ಹಂಗಿದ್ದಾರೆ ನೋಡಿ, ಜನನು ಹಂಗಿದ್ದಾರೆ, ಕೊಂಡ್ಕೊಳೋರು ಹಂಗಿದ್ದಾರೆ, ರೇಟ್ ಗಿಡ್ತಿಲ್ಲ ಅಷ್ಟೇ ಅಲ್ವಾ?
ರೇಟ್ ಗಿಟ್ತಿಲ್ಲ.
ನೀವು ಕಡಿಮೆ ಕುಡಿ, ಪೂರ್ತಿ ಮರಿ ಖಾಲಿ ಆಗ್ಬಿಡುತ್ತೆ ಅಲ್ವಾ? ಅದೇ ಸ್ವಲ್ಪ ರೇಟ್ ಜಾಸ್ತಿ ಹೇಳಿ, ಆಗಲ್ಲ. ಸಂತೆಗೆ ಬರಬೇಕು, ಸಂತೆ ಜನರ ಜೊತೆ ಮಾತಾಡಬೇಕು, ಸಂತೆಯಲ್ಲಿರೋ ಬುದ್ಧಿನ ತಗೋಬೇಕು, ನಾವು ಮುಂದೆ ಹೋಗ್ಬೇಕು. ಇಷ್ಟೇ ಸಂತೆ, ಅಷ್ಟೇ ಸಂತೆ.
ಅಷ್ಟೇ ಅಷ್ಟೇ ಅಷ್ಟೇ.
ನೀವು ಓದಿದಿರಾ ಓದಿರಿಲ್ಲ ಅದು ಬೇರೆ ಪ್ರಶ್ನೆ ಅಲ್ವಾ?
ಇದು
ಇಲ್ಲಿಗೆ ಬಂದಿರೋ ಎಲ್ಲರೂ ಪ್ರತಿಯೊಬ್ರು ಜ್ಞಾನವಂತರೇ, ಯಾರೇನ್ ದಡ್ರಲ್ಲ, ಯಾರೇನ್ ದಡ್ರಲ್ಲ, ಯಾರೇನ್ ದಡ್ರಲ್ಲ.
ಒಬ್ರಿಗೆ ನಾವೊಬ್ರು
ಕೆಲವರು ಓದಿರ್ತಾರೆ, ಕೆಲವರು ಓದಿರಲ್ಲ. ಏನ್ ಮಾಡ್ಬೇಕಪ್ಪ ಅಂದ್ರೆ ನಾವು ಅವರಿಂದ ಕಲಿಬೇಕು. ಕಲ್ತು ನಮ್ಮ ಜ್ಞಾನಕ್ಕೆ ನಾವು ತಗೊಂಡು ಮುಂದೋದ್ರೆ ಲೈಫ್ ಆಗ್ಬಿಡುತ್ತೆ ಅಲ್ವಾ?
ಅಷ್ಟೇ.
ಯಾಕಂದ್ರೆ ಇವೆಲ್ಲ ಪುಸ್ತಕದಲ್ಲಿ ಸಿಗಲ್ವಲ್ಲ, ಎಲ್ಲಿ ಸಿಗುತ್ತೆ ಅಲ್ವಾ?
ಅದೇನೋ ಕರೆಕ್ಟು.
ಸಿಗುತ್ತಾ ಅಲ್ವಾ?
ಇದೆಲ್ಲ ಅಲ್ಲ.
ನೋಡಿ, ಈಗ ಎಷ್ಟು ಜನ ಬಂದವರಲ್ಲ, ಯಾರು ಇನ್ವಿಟೇಷನ್ ಮಾಡಿದ್ರ ಬನ್ನಿ ಅಂತೇಳಿ ನೋಡಿ ಮಾಡ್ರಿ, ಫೈನ್.